ನಮಸ್ಕಾರ ಪ್ರಿಯ ವೀಕ್ಷಕರೇ, BB News Kannada ಕ್ಕೆ ಸ್ವಾಗತ. ಅವರಿಬ್ರು ಜೋಡಿಯಾಗಿ ಒಟ್ಟಿಗೆ ಖುಷಿ ಖುಷಿಯಾಗಿ ಬಾಳುವ ಕನಸು ಕಂಡಿದ್ರು. ಒಂದು ವರ್ಷದ ಹಿಂದೆ ಎಂಗೇಜ್ಮೆಂಟ್ ಮಾಡಿಕೊಂಡು ಮದುವೆಯಾಗಿ ಸುಖವಾಗಿ ಇರುವ ಆಸೆ ಇಟ್ಕೊಂಡಿದ್ರು. ಆದ್ರೆ ವಿಧಿಯಾಟವೇ ಬೇರೆಯಾಗಿತ್ತು. ಭಾನುವಾರ ಮದುವೆಯಾಗಿದ್ದ ಇವರ ಬಾಳಲ್ಲಿ ವಿಧಿ ಬರಹ ಕೇವಲ ಒಂದೇ ದಿನ ಬರ್ದಿತ್ತು. ಅಷ್ಟಕ್ಕೂ ಈ ನವಜೋಡಿಯ ಬಾಳಿನಲ್ಲಿ ಏನಾಯ್ತು, ನೀವೇ ನೋಡಿ. ಹೀಗೆ ಮದುವೆ ಮಾಡಿಕೊಂಡು ಫೋಟೋಗೆ ಖುಷಿ ಖುಷಿಯಾಗಿ ಫೋಸ್ ಕೊಡ್ತಾ ಇರೋ ಈ ನವಜೋಡಿ ಬಾಳಿನಲ್ಲಿ ವಿಧಿ ಆಡಬಾರದ ಆಟ ಆಡಿ ಹೋಗಿದೆ. ಕಳೆದ ಭಾನುವಾರವಿನ್ನು ಮದುವೆಯಾಗಿ ಸುಂದರ ಬಾಳಿನ ಕನಸು ಕಟ್ಟಿಕೊಂಡಿದ್ದ ವಧುವರರ ಬಾಳಿನಲ್ಲಿ ವಿಧಿ ತನ್ನದೇ ಆದ ಬರಹ ಬರೆದು ಹೋಗಿದೆ. ಹೌದು, ಶಿವಮೊಗ್ಗ ಜಿಲ್ಲೆಯ ಭದ್ರಾವತಿ ತಾಲೂಕಿನ ಹೊಳೆಹೊನ್ನೂರು ಸಮೀಪದ ಹನುಮಂತಾಪುರದ ನವವಿವಾಹಿತ ವರ ರಮೇಶ್ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾನೆ. ಇದೇ ಭಾನುವಾರ ಹರಪನಹಳ್ಳಿ ಸಮೀಪದ ಬಂಡ್ರಿಯ ವಧುವನ್ನ ವರಿಸಿದ್ದ ವರ ರಮೇಶ್ ಸೋಮವಾರ ಹೃದಯಾಘಾತವಾಗಿ ಇಹಲೋಕ ತ್ಯಜಿಸಿದ್ದಾನೆ. ಹೊಳೆಹೊನ್ನೂರಿನ ಹನುಮಂತಾಪುರದ ರಮೇಶ್ ತಂದೆ ತಾಯಿ ನಿಧನದ ಬಳಿಕ ಶಿವಮೊಗ್ಗ ಸಮೀಪದ ಹೊಸಕೊಪ್ಪದಲ್ಲಿ ತಾಯಿ ಮನೆಯಲ್ಲಿ ವಾಸವಿದ್ದ ರಮೇಶ್ ಕಳೆದೊಂದು ವರ್ಷದ ಹಿಂದೆ ಈ ವಧುವಿನೊಂದಿಗೆ ಮದುವೆ ನಿಶ್ಚಯವಾಗಿತ್ತು. ವಧುವಿನೊಂದಿಗೆ ಭಾನುವಾರ ಶಿವಮೊಗ್ಗದ ಬಿಎಚ್ ರಸ್ತೆಯ ಗಂಗಾಪ್ರಿಯ ಕಲ್ಯಾಣ ಮಂಟಪದಲ್ಲಿ ಸಪ್ತಪದಿ ತುಳಿದಿದ್ದ. ಸೋಮವಾರ ಹರಪನಹಳ್ಳಿಯ ಬಂಡಿಯ ವಧುವಿನ ಮನೆಗೆ ಹೋಗಿದ್ದ. ಅಲ್ಲಿ ದೇವಸ್ಥಾನದಿಂದ ಮೆರವಣಿಗೆ ಮೂಲಕ ವಧುವಿನ ಮನೆಗೆ ಅದ್ಧೂರಿಯಾಗಿ ಎಂಟ್ರಿ ಕೊಟ್ಟಿದ್ದ. ಈ ವೇಳೆ ವಧುವಿನ ಮನೆ ತಲುಪಿದ ರಮೇಶ್ ದಂಪತಿಗಳು ದೇವರ ಮನೆಯಲ್ಲಿ ಕೈ ಮುಗಿಯಲು ತೆರಳಿದ್ದ ವೇಳೆ ವರ ರಮೇಶ್ ಕುಸಿದು ಬಿದ್ದು ಅಸುನೀಗಿದ್ದಾನೆ. ಒಟ್ಟಾರೆ ಬಾಳಿ ಬದುಕಬೇಕಿದ್ದ ನವಜೋಡಿಗಳ ಬದುಕು ವಿಧಿ ಚಿವುಟಿ ಬಿಟ್ಟಿದೆ. ಎರಡೂ ಮನೆಯಲ್ಲಿ ಸೂತಕದ ಛಾಯೆ ಆವರಿಸಿದ್ದು, ಅದರಲ್ಲೂ ಬದುಕಿನ ಸುಂದರ ಕನಸು ಕಟ್ಟಿಕೊಂಡಿದ್ದ ವಧು ಈಗ ಕಣ್ಣೀರಲ್ಲಿ ಕೈ ತೊಳೆಯುವಂತಾಗಿದೆ. ಇದಾಗಿತ್ತು ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ BB News Kannada, ಇದು ಕನ್ನಡಿಗರ ಧ್ವನಿ.